ತ್ತು ಹಾಗೆಸ್ ಮಾಡಲಿಲ್ಲ ಹದಿನೈದು ಹದಿನೇಳು ಎರಡ್ ಸಾವಿರದ ಹದಿನೈದರಲ್ಲಿ ಈ ಶೇಕು ಸ್ಥಾಪನೆ ಆಗೋದು ಉಸ್ ಸಚಿವರಾಗಿದ್ರು ಅರಣ್ಯ ಇಲಾಖೆ ಸಚಿವರಾಗಿದ್ರು ಅವರು ನನ್ನ ಕಕ್ಕ ಬಂದು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಲ್ಲಿ ಒಂದು ಜಿಲ್ಲಾಧಿಕಾರಿ ಕಚೇರಿ ಬೇಕೇ ಬೇಕು ಹೊಸ ಕಚೇರಿ ಆಗಬೇಕು ಅಂತೇಳಿ ನನ್ನ ಮೇಲೆ ಒತ್ತಡ ಹಾಕಿ ಕೋಟಿ ಆಯಿತು ಹಾಗಾಗಿ ಇಪ್ಪತ್ತು ಕೋಟಿ ಅಜೀತ್ ಅವರು ಮತ್ತು ಸುರೇಶ್ ಸರ್ ಇಪ್ಪತ್ತು ಕೋಟಿ ಕೊಟ್ಟದಿಂದ ಇವತ್ತು ಪೂರ್ಣ ಆಗಿ ಲೋಕಾರ್ಪಣೆ ಆಗ್ತಾ ಇರ್ತಕ್ಕಂಥದ್ದು ನಾನು ನಿಮಗೆ ಕೇಳಬಹುದು ಆದ್ರೆ ನೀವು ನಂಬಿಕಬೇಕಲ್ಲ ನಾವು ಯಾವಾಗ ಕೂಡ ರಾಜಕಾರಣಿಗಳು ರಾಜಕೀಯ ಮಾಡೋಣ ಆದ್ರೆ ಹಿಂಟಿಟ್ಟು ಮಾತ್ರ ಮಾಡೋಣ ಮಾಡೋಣ ಅದು ಮಾಡಲಿಕ್ಕೆ ಅದೇ ತಕರಾರಿಲ್ಲ ನೀವು ಸ್ವತಂತ್ರದ ನಾವು ಸ್ವತಂತ್ರವಿದ್ದೀವಿ ನಮ್ಮ ಪಕ್ಷದವರು ಸ್ವತಂತ್ರವಿದ್ದೀವಿ ನೀವು ಅಥವಾ ಇನ್ಯಾರೇ ಬೇರೆ ಪಕ್ಷದ ರಾಜಕಾರಣ ಮಾಡುವ ಸ್ವತಂತ್ರ ಅದೇ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಕೂಡ ನೆಮ್ಮದಿಯಿಂದ ಬಾಳ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅದಕ್ಕೆ ನಾವು ಯಾವಾಗ ನಂಬ್ಕೊಂಡಿರ್ತಕ್ಕಂಥದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನ ದ್ವೇಷತಕ್ಕಂಥ ವಾತಾವರಣವನ್ನ ನಿರ್ಮಾಣ ಮಾಡಬಾರದು ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತಕ್ಕಂಥ ಸೌಹಾರ್ದಿಕವಾದ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥದ್ದೇ ರಾಜಕಾರಣಿಗಳ ಕೆಲಸ ಇನ್ನೊಂದು ಪ್ರಮುಖವಾದ ಕೆಲಸ ಏನಪ್ಪಾ ಅಂತಂದ್ರೆ ಸಮಾಜವನ್ನು ಪರಿವರ್ತನೆ ಮಾಡಬೇಕು ಸಮಾಜದಲ್ಲಿ ಅಸಮಾನತೆ ಇದೆ ಈ ಅಸಮಾನತೆಯನ್ನು ಓಡಾಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ದಿನ ಮುಂಚಿತವಾಗಿ ನಮ್ಮ ಸಂವಿಧಾನ ಅಂಗೀಕಾರ ಆಗದಕ್ಕಿಂತ ಮುಂಚಿತವಾಗಿ ಒಂದು ದಿನ ಐತಿಹಾಸಿಕವಾದಂತ ಭಾಷಣವನ್ನ ಮಾಡಿದ್ದಾರೆ ಅದೇನ್ ಹೇಳ್ತದೆ ಅಂತಂದ್ರೆ ನಮ್ಮ ದೇಶದಲ್ಲಿ ಅನೇಕ ಜಾತಿಗಳಿದ್ದಾವೆ ಅನೇಕ ಧರ್ಮಗಳಿದ್ದಾವೆ ಅನೇಕ ಭಾಷೆಗಳಿದ್ದಾವೆ ಸಮಾನ ಅವಕಾಶಗಳು ಸಿಕ್ಕದೇ ಇದ್ದೀವಿ 26 जनवरी 26 तारीख संविधान जारी बंदंत दिन आ दिन বৈরূদ্যತೆ ಇರತಕ್ಕಂತ ಸಮಾಜಕ್ಕೆ ಕಾರಣita ಇದೆ বৈরূದ್ಯತೆ ಇರತಕ್ಕಂತ ಸಮಾಜಕ್ಕೆ ಕಾರಣita ಇದೆ ಸಾಮಾಜಿಕ ಅಸಮಾನತೆ ಇದೆ ಆರ್ಥಿಕ ಅಸಮಾನತೆ ಇದೆ ಈ ಅಸಮಾನತೆಯನ್ನ ಓಲಾದತಕ್ಕಂತದ ಕರ್ತವ್ಯ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ದಾರೆ ಅದಕ್ಕೆ ಅವರು ಇನ್ನೊಂದು ಹೆಜ್ಜೆ ಮುಂದೆ ಗೊತ್ತಾ ಈ ಸಂವಿಧಾನ ಅಂತ ಗೊತ್ತಿದ್ದ ಇದರ ಶ್ರೇಷ್ಠತೆ ಗೊತ್ತಾಗಬೇಕಂದ್ರೆ ಯಾರಿಗೆ ಈ ಸಂವಿಧಾನದಲ್ಲಿ ನಂಬಿಕೆ ಇದೆ ಬದ್ಧತೆ ಇದೆ ಅವ್ರ ಕೈನಲ್ಲಿ ಇದ್ದಾಗ ಮಾತ್ರ ಸಮಾಜದಲ್ಲಿ தசமாஜயில நேம்மதி சாந்திய சாத்திய ஆகவே அசமான இதற்கு ಇಲ್ಲಿ ಗುರು ಭಾಷೆ ಮಾತಾಡ್ತಕ್ಕಂಥವ್ರು ಪೂರಕ್ರೆ ಕನ್ನಡ ಮಾತನಾಡ್ತಕ್ಕಂಥವ್ರೆ ನಾವೆಲ್ಲರೂ ಕೂಡ ಕನ್ನಡ ನಾಡಿನಲ್ಲಿ ಇರ್ತಕ್ಕಂಥದ್ದು ಈಗ ಹೇಳೋದು ಅಲ್ಲಿ ಎರಡನೇ ಎರಡನೇ ಭಾಷೆ